ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ ಉತ್ತರ ಕರ್ನಾಟಕ ಸುದ್ದಿವಾಹಿನಿ. ನಾನು ಪ್ರಿಯಾಂಕಾ ಶ್ರೀಗುರು. Bidar ನ ಬಿವಿಬಿ ಆವರಣದಲ್ಲಿರುವ ನ್ಯಾಷನಲ್ ಇಂಗ್ಲಿಷ್ ಮೀಡಿಯಂ ಪಬ್ಲಿಕ್ ಶಾಲೆ ಹಾಗೂ ಸೈನಿಕ್ ಶಾಲೆಯ ವಾರ್ಷಿಕೋತ್ಸವ ನಿನ್ನೆ ಅದ್ದೂರಿಯಾಗಿ ಜರುಗಿತು.
ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದ ಪೌರಾಡಳಿತ ಮತ್ತು ಹಜ್ ಸಚಿವ RahimKhan, ರಾಜ್ಯದ ಪ್ರತಿಷ್ಠಿತ ಶಿಕ್ಷಣ ಸಂಸ್ಥೆಗಳಲ್ಲಿ ನಮ್ಮ Bidar ನ ಬಿವಿಬಿ ಸಂಸ್ಥೆಯೂ ಒಂದು. ನಾನು ಸಹ ಇದೇ ಸಂಸ್ಥೆಯಲ್ಲಿ ವಿದ್ಯಾಭ್ಯಾಸ ಮಾಡಿದ್ದೇನೆ. ನಾನು ನನ್ನ ಜೀವನದುದ್ದಕ್ಕೂ ಪ್ರೀತಿ ಹಂಚುವ ಕೆಲಸ ಮಾಡ್ತೇನೆ. ಜಾತಿ, ಮತ, ಪಂಥಗಳ ಭೇದ ಭಾವವಿಲ್ಲದೆ ಸದಾ ನಿಮ್ಮ ಸೇವೆಯಲ್ಲಿ ನಿರತನಾಗಿರ್ತೇನೆ. Bidar ಜನತೆ ನನ್ನ ಮೇಲಿಟ್ಟಿರುವ ಭರವಸೆಯನ್ನ ಕೊನೆವರೆಗೂ ಉಳಿಸ್ಕೊಳ್ತೇನಂತ ಹೇಳಿದ್ರು.
जिंदगी भर खुश देखना चाहता है, उसका फ्यूचर बनाने के बारे में वो बाप सोचता रहता है। और कभी बाप माँ के चेहरे पे, बच्चों के चेहरे पे कोई दुख देखना नहीं चाहता, हमेशा मुस्कुराहट देखना चाहता है। उसके लिए वो बाहर कितने भी मुश्किलात का सामना करना पड़ता है, लेकिन अपने घर में अपने बच्चों को और फैमिली के लिए सिर्फ खुशियां के लिए वो सब कुछ लुटाना चाहता है। तो इसके लिए माँ बाप प्यार बच्चों के लिए बहुत बड़ी then है। तो इसके लिए मैं अभी कुछ बोलना चाहता था, क्योंकि फास्टिंग रमजान का महीना है, मुझे 2-3 जगह इन्विटेशन बुलाया गया, तो इसलिए मैं आपसे परमिशन चाहता हूँ। और one of the top school Karnataka में ये होगा, क्योंकि भीमरेड्डी कॉलेज ऐसा कॉलेज है जितने भी लोग यहाँ से पढ़ के गए सब बड़े टॉप पोस्ट पे। और मैं भी यहीं पे पढ़ा हूँ 12th class इसी कॉलेज में। तो आज मैं पोजीशन इस पे जो हूँ, मुझे Bidar की जनता का मैं कभी जिंदगी में एहसान नहीं भूल सकता आप लोगों का। जब तक भी जीऊँगा ईमानदारी से, मोहब्बत और प्यार से, कभी जात पात नहीं, कोई गुंडाइज्म नहीं, कोई बदमाशी नहीं। जब तक आप मुझे दुआएं दिए, आशीर्वाद दिए, जब तक मैं जिंदा रहूंगा यहाँ पे जो भी हो सेवा करता रहूंगा और हमेशा के लिए आपको याद करता रहूंगा। मुझे भी आप दुआ करिए। मैं 2 टाइम मिनिस्टर, 4 टाइम एमएलए, Bidar की एक हिस्ट्री एक ऐतिहासिक है। तो यहाँ पे लोग मुझे जब जितना भरोसा किए हैं, मैं कभी ये भरोसा टूटने नहीं दूंगा। इतना बोलते हुए सभी को धन्यवाद। जय हिंद, नमस्कार।
ನಂತರ ಹೈದರಾಬಾದ್ ಕರ್ನಾಟಕ ಶಿಕ್ಷಣ ಸಂಸ್ಥೆಯ ಆಡಳಿತ ಮಂಡಳಿ ಸದಸ್ಯ ಹಾಗೂ ಬಿವಿಬಿ ಆವರಣದ ಶಾಲಾ ಕಾಲೇಜುಗಳ ಸಂಚಾಲಕರಾದ ರಜನೀಶ್ ವಾಲಿ ಮಾತನಾಡಿ, ಪಾಲಕರಲ್ಲಿ ಸೈನಿಕ ಶಾಲೆಯ ಈಗಿನ ಕಟ್ಟಡ ಚಿಕ್ಕದಾಗಿದೆ ಎಂಬ ಆತಂಕವಿದೆ. ಆದರೆ ಯಾರೂ ಆತಂಕ ಪಡುವ ಅಗತ್ಯವಿಲ್ಲ. ನಮ್ಮ ಮಕ್ಕಳಿಗೆ ಕ್ವಾಲಿಟಿ ಎಜುಕೇಶನ್ ಕೊಡಲು ನಮ್ಮಲ್ಲಿ ಸಿಬ್ಬಂದಿಗಳು ಸಾಕಷ್ಟು ಶ್ರಮವನ್ನ ವಹಿಸುತ್ತಿದ್ದಾರೆ. ಆಲ್ ಓವರ್ ಇಂಡಿಯಾದಲ್ಲಿ ನಮ್ಮ Bidar ಸೈನಿಕ ಶಾಲೆ 7ನೇ ಸ್ಥಾನದಲ್ಲಿದೆ. ಇದು ನಮ್ಮ Bidar ಜನರು ಹೆಮ್ಮೆ ಪಡುವ ವಿಚಾರ ಅಂತ ಹೇಳಿದ್ರು. ನಂತರ ಶೈಕ್ಷಣಿಕ ವರ್ಷದಲ್ಲಿ ಸಾಧನೆಗೈದ ವಿದ್ಯಾರ್ಥಿಗಳಿಗೆ ಪ್ರಶಸ್ತಿಯನ್ನ ನೀಡಲಾಯಿತು ಮತ್ತು ಸಾಂಸ್ಕೃತಿಕ ಕಾರ್ಯಕ್ರಮಗಳು ಜರುಗಿದವು.
ಎಲ್ಲರೂ ಇಂಗ್ಲೀಷಲ್ಲಿ ಹಿಂದಿಯಲ್ಲೆಲ್ಲ ಮಾತಾಡಿದ್ದಾರೆ, ನಾನು ಕನ್ನಡದಲ್ಲಿ ಮಾತಾಡ್ತೀನಿ. ಬಟ್ ಒಂದೇ ನಿಮಿಷ ಮುಗಿಸ್ತೀನಿ, ಯಾಕೆ ಎಲ್ಲ ಪೇರೆಂಟ್ಸ್ ಸ್ಪೀಚ್ ಕೇಳಕ್ಕೆ ಯಾರೂ ಬಂದಿಲ್ಲ. ಇಲ್ಲೆಲ್ಲೆಲ್ಲ ಅವ್ರವ್ರ ಮಕ್ಕಳದ್ದು ಪರ್ಫಾರ್ಮೆನ್ಸ್ ನೋಡಕ್ಕೆ ಬಂದಿದ್ದಾರೆ. ಯಾಕೆ ಇದು ನನಗೂ ಎಕ್ಸ್ಪೀರಿಯನ್ಸ್ ಇದೆ, ನನ್ನ ಮಗನ ಫಂಕ್ಷನ್ ಇದೇ ಥರ ಹೋಗ್ತಿದೆ. ಅದಕ್ಕೆ ಫಸ್ಟ್ ಫಂಕ್ಷನ್ ಸ್ಟಾರ್ಟ್ ಮಾಡಿಸ್ತೀನಿ. ಬಟ್ ಒಂದೇ ಒಂದು ನಿಮಿಷ ಹೇಳ್ತೀನಿ, ಪೇರೆಂಟ್ಸಿಗೆ ಏನೋ ಡೌಟ್ಸ್ ಇದ್ದಿದ್ರೆ ಅದು ಕ್ಲಿಯರ್ ಮಾಡ್ತಾ ಇದ್ದೀನಿ. ಈಗ ಹುಡುಗರಿಗೆ ಏನಿದೆ, ನಮ್ಮ ಪೇರೆಂಟ್ಸಿಗೆ ಏನಿದೆ, ಸ್ಕೂಲ್ ಬಿಲ್ಡಿಂಗ್ ಏನೋ ಆಗಿಲ್ಲ, ಆಗ್ತಾ ಇದೆ ಅನ್ನೋದು ಒಂದು ಮೇಜರ್ ಟೆನ್ಷನ್ ಇದೆ. ಬಟ್ ಲೆಫ್ಟ್ ಸೈಡಲ್ಲಿ ಕಾಣಿಸ್ತಾ ಇದೆ ನೋಡಿ, ಬಿಲ್ಡಿಂಗ್ ರೆಡಿ ಆಗ್ತಾ ಇದೆ. Full English medium school, Sainik school ಎಲ್ಲ ಇವಾಗ ಜೂನಿಂದ ಇಲ್ಲೇ ಸ್ಟಾರ್ಟ್ ಆಗುತ್ತೆ. ಮಿಕ್ಕಿದ್ದು ಅದು ಹೊಸ ಬಿಲ್ಡಿಂಗ್ ರೆಡಿ ಆಗ್ತದೆ, ಅದರಲ್ಲಿ sainik school ಮತ್ತೆ CBSE 8, 9, 10th ಎಲ್ಲ ಅಲ್ಲೇ ಹೋಗ್ತಾರೆ ಹುಡುಗರು. ಅದಕ್ಕೆ ಯಾರು ಏನು ಭಯ ಪಡೋದು ಯೋಚನೆ ಇಲ್ಲ. ಮತ್ತೆ ಸ್ಕೂಲ್ ಚಿಕ್ಕದಾಗಿದೆ ದೊಡ್ಡದಾಗಲ್ಲ, ಬಟ್ ಎಜುಕೇಶನ್ ಚೆನ್ನಾಗಿ ಕೊಡ್ತಾ ಇದ್ದೀವಿ. ಎಜುಕೇಶನ್ ಭಾಳ ಚೆನ್ನಾಗಿ ಕೊಡೋರಿದ್ವಿ. ನಿಮ್ಮ ಮಕ್ಕಳ ಭವಿಷ್ಯ ನೀವೇ ಯೋಚನೆ ಮಾಡ್ತೀರಿ. ಭೂಮರೆಡ್ಡಿ ಕಾಲೇಜಲ್ಲಿ ಹಿಂದಕ್ಕೆ ಹೆಂಗೆ ಹೆಸರು ಇತ್ತಲ್ಲ ಅದೇ ಹೆಸರು ಮುಂದೆ ಬರುತ್ತೆ. ಯಾಕಂದ್ರೆ ಮ್ಯಾಕ್ಸಿಮಮ್ ಯಾರೇ ಓದಿದ್ದಾರೆ, ಇನ್ಕ್ಲೂಡಿಂಗ್ ಇಲ್ಲಿ ನಮ್ಮ ಫಾದರ್ ಅವರು ಇಲ್ಲಿ ಸ್ಟಡಿ ಮಾಡಿದ್ದಾರೆ, ನಮ್ಮ 4 ಜನ ಅಣ್ಣ ತಮ್ಮರು ಇಲ್ಲೇ ಓದಿದ್ದೀವಿ, ಭಗವಂತ ಕುಬ ಇಲ್ಲೇ ಓದಿದ್ದಾರೆ, ರಾಘವೇಂದ್ರ IPS ಅವರು ಇಲ್ಲೇ ಓದಿದ್ದಾರೆ. ಈಗ RahimKhan ಹೇಳಿದ್ರು ನಾನು ಇಲ್ಲೇ ಓದಿದ್ದೀನಿ ಅಂತ. ಅದಕ್ಕೆ ಇಲ್ಲಿ ಓದೋರು ಯಾರು ಹಿಂದೆ ಬಿದ್ದಿಲ್ಲ, ಅದಕ್ಕೆಲ್ಲ ಚೆನ್ನಾಗಾಗುತ್ತೆ. ಮತ್ತೆ ಇನ್ನೊಂದು ಹೇಳ್ಬೇಕಾದ್ರೆ ಸೈನಿಕ್ ಸ್ಕೂಲ್ದು ಎಲ್ರಿಗೂ ಇನ್ನೊಂದು ಗೊತ್ತಿರಲಿ, ಟೋಟಲ್ ಎಕ್ಸಾಂಪಲ್ ಒಂದು 100 ಸ್ಟ್ರೆಂತ್ ಇದೆ ಅಂತ ತಿಳ್ಕೊಳ್ಳಿ ನಮ್ಮ ಸೈನಿಕ್ ಸ್ಕೂಲ್ದು. ಆಲ್ ಓವರ್ ಇಂಡಿಯಾದಿಂದ 40% ಜನ ಬರ್ತಾರೆ. 60% ಜನ Bidar national English medium public ಸ್ಕೂಲಲ್ಲಿ ಓದೋರಿಗೆ ಅಡ್ಮಿಷನ್ಸ್ ಇದೆ. ಇದು ಗೊತ್ತಿರಲಿ, ಮನೆ ಮನೆಗೆ ಹೇಳ್ರಿ, ಬಹಳ ಯೂಸ್ಫುಲ್ ಇದೆ ಎಲ್ಲರಿಗೆ. ಅಂದ್ರೆ 100 ಹುಡುಗರಲ್ಲಿ 60 ಹುಡುಗರು Bidar ನ್ಯಾಷನಲ್ ಇಂಗ್ಲಿಷ್ ಮೀಡಿಯಂ ಸ್ಕೂಲ್ನವ್ರು ಓದೋರಿಗೆ ಅಡ್ಮಿಷನ್ಸ್ ಇದೆ. ಬರೀ 40 ಹುಡುಗರು ಆಲ್ ಓವರ್ ಇಂಡಿಯಾದಿಂದ ಬರ್ತಾರೆ. ಬಟ್ ಎಲ್ಲ ಮೆರಿಟ್ ಅಲ್ಲಿ ಇರುತ್ತೆ. ಅದಕ್ಕೆ ಇದು ಮೌತ್ ಟು ಮೌತ್ ಹೋಗ್ಬೇಕು, ಎಲ್ಲರಿಗೂ ಇನ್ಫಾರ್ಮೇಶನ್ ಸಿಕ್ತಂದ್ರೆ ಬಹಳ ಚೆನ್ನಾಗಾಗುತ್ತೆ. ಮತ್ತೆ ನಮ್ಮ ಅಧ್ಯಕ್ಷರು ನಮೋಶಿ ಅವರು, ರಾಜಾ ಭೀಮಳ್ಳಿ ಉಪಾಧ್ಯಕ್ಷರು, ನಮ್ಮ ಸೆಕ್ರೆಟರಿ, ನಮ್ಮ ಗವರ್ನಿಂಗ್ ಕೌನ್ಸಿಲ್ ಮೆಂಬರ್ಸ್, ಮತ್ತೆ ಇಲ್ಲಿ ನಮ್ದು ಬಾಡಿ ಮೆಂಬರ್ಸ್ ಸಾಯಿನಾಥ್ ಪಾಟೀಲ್, ಅರುಣ್ ಪಾಟೀಲ್, ಎಲ್ಲರ ಸಪೋರ್ಟ್ ಇದೆ. ಸಿಕ್ಕಾಪಟ್ಟೆ ಫಾಸ್ಟ್ ಕೆಲಸ ನಡೀತಾ ಇದೆ. ಈ ಬೈ ಜೂನ್ ನಲ್ಲಿ ಹೊಸ ಬಿಲ್ಡಿಂಗ್ ಅಲ್ಲೇ ಸ್ಕೂಲ್ ಸ್ಟಾರ್ಟ್ ಆಗ್ತದೆ. ಮತ್ತೆ ಸ್ವಲ್ಪ ಪೇರೆಂಟ್ಸ್ ಪ್ರಿನ್ಸಿಪಲ್ ಯಾವಾಗ ಹೇಳ್ತಾ ಇರ್ತಾರೆ ಅಂದ್ರೆ ಏನ್ರಿ ಬಹಳ ಸಣ್ಣದಾಗೆ ಸ್ಕೂಲು ಅಂತ. ಬಟ್ ಯಾರು ಏನು ಭಯಪಡೋದು ಬೇಕಿಲ್ಲ, ಈ ವರ್ಷ ಸ್ಟಾರ್ಟ್ ಆಗ್ತಾ ಇದೆ. ಮತ್ತೆ ನಮ್ಮ sainik school ರ್ಯಾಂಕಿಂಗ್ ಅಲ್ಲಿ ಆಲ್ ಓವರ್ ಇಂಡಿಯಾ 7th rank ಅಲ್ಲಿ ಇದೆ. ಇದು ಎಲ್ಲರಿಗೂ ಪ್ರೌಡ್ ಇದೆ. Bidar ಲ್ಲಿ ಆಲ್ ಓವರ್ ಇಂಡಿಯಾದಲ್ಲಿ 7th rank ಅಲ್ಲಿ ಇದ್ದೀವಿ. ಮತ್ತೆ ಎಲ್ಲರೂ ಸ್ಟಾರ್ಟ್ಅಪ್ ಬಗ್ಗೆ ಹೇಳ್ತಾರೆ, ಅವರು ಸ್ಟಾರ್ಟ್ಅಪ್ ಬಗ್ಗೆ ಹಿಂಗ್ ಸ್ಟಾರ್ಟ್ಅಪ್ ಇದು ಮಾಡಿದ್ರು, ಇನ್ಫೋಸಿಸ್ ಈ ತರ ಆಗಿತ್ತು, ಯಾವ್ದಾದ್ರು ಕಂಪ್ನಿ ಅಂತ ಹೇಳ್ತಾರೆ, ರಿಲಯನ್ಸ್ ಆ ತರ ಆಗಿತ್ತು, ಆ ಟೈಮಲ್ಲಿ ಸ್ಟಾರ್ಟ್ಅಪ್ ಸ್ಟಾರ್ಟ್ ಮಾಡಿ ಅವ್ರು ಎಷ್ಟು ದೊಡ್ಡ ಕಂಪ್ನಿ ಮಾಡಿದ್ದಾರೆ. ಬಟ್ ಇದು ಏನು ಸೊಸೈಟಿಯಲ್ಲಿ ಕೂತೀರಾ, ಇದು 1950ಯಲ್ಲಿ ಒಂದು ಸ್ಟಾರ್ಟ್ಅಪ್ ಇತ್ತು, ಚಿಕ್ಕದಾಗಿ ಸ್ಟಾರ್ಟ್ ಆಗಿತ್ತು, ಇವತ್ತಿಷ್ಟು ದೊಡ್ಡದು ಬೆಳೆದಿದೆ. ಸ್ಟಾರ್ಟ್ಅಪ್ ಅಂದ್ರೆ ಏನ್ ಬೇರೆ ಏನ್ ಜಾದೂ ಇಲ್ಲ, ಒಂದ್ ಯಾವುದೇ ಕೆಲಸ ಮಾಡ್ತೀವಿ ಕರೆಕ್ಟಾಗಿ ಮಾಡ್ಕೊಂಡು ಹೋಗಿ ಫುಲ್ ಎಸ್ಟಾಬ್ಲಿಷ್ ಮಾಡಿದ್ರೆ ಅದೇ ಸ್ಟಾರ್ಟ್ಅಪ್ ಆಗಿ ದೊಡ್ಡದಾಗೋದು. ಇದು ರಾಂಪುರ 1950ಯಲ್ಲಿ ಒಂದು ಸ್ಟಾರ್ಟ್ಅಪ್ ತರನೇ ಸ್ಟಾರ್ಟ್ ಮಾಡಿದ್ರು, ಇವತ್ತು ಈ ತರ ಬೆಳೆದಿದೆ.
ನಾನು ಜಾಸ್ತಿ ಮಾತಾಡೋದು ಅಂತ ಹೇಳಿದ್ದೀನಿ. ಇಷ್ಟು ಹೇಳಿ ನಿಮ್ಗೆಲ್ಲರಿಗೂ ಬಂದಿದ್ದಕ್ಕೆ ತುಂಬ ಧನ್ಯವಾದಗಳು. ಮತ್ತು ಎಲ್ಲ ಗೆಸ್ಟ್ಗಳು ಬಂದು ಚೆನ್ನಾಗಿ ಸ್ಪೀಚ್ ಕೊಟ್ಟಿದ್ದಾರೆ. ಏರ್ಫೋರ್ಸ್ ಬಗ್ಗೆ ಹೇಳಿದ್ರು, ನೇವಿ ಬಗ್ಗೆ ಹೇಳಿದ್ರು, ಮತ್ತು ನಮ್ಮ ಮಿಲಿಟರಿ ಬಗ್ಗೆ ಹೇಳಿದ್ರು. ಅವರಿಗೂ ತುಂಬ ಧನ್ಯವಾದ ಹೇಳ್ತೀನಿ. ಮತ್ತು ನಮ್ಮ ಸ್ಟಾಫ್ ಭೂಮರೆಡ್ಡಿ ಕಾಲೇಜು ಎ ಗ್ರೇಡಲ್ಲಿದೆ, NAAC B Ed college B+ ಗ್ರೇಡಲ್ಲಿದೆ. ಮತ್ತು ನ್ಯಾಷನಲ್ ಪಬ್ಲಿಕ್ ಸ್ಕೂಲ್ ಅಂತೂ ನಿಮಗೆ ಗೊತ್ತಿದೆ, ಎಲ್ಲ ಚೆನ್ನಾಗಿ ನಡೀತದೆ. ಶ್ರೀಲತಾ ಮೇಡಮು ಮತ್ತು PU ನಮ್ಮದು ದೀಪಾ ರಾಘವ್ ಅವರು ಚೆನ್ನಾಗಿ ಮಾಡ್ತಾ ಇದ್ದಾರೆ. ಮತ್ತು ನಮ್ಮ ವೈಸ್ ಪ್ರಿನ್ಸಿಪಲ್ ಅನಿಲ್ ಅಣದೂರಿ ಅವರು ಇದ್ದಾರೆ, ಅವರು ಚೆನ್ನಾಗಿ ಮಾಡ್ತಾ ಇದ್ದಾರೆ. ಎಲ್ಲ ಸ್ಟಾಫು ಮತ್ತು ಶೀಲಾ ಉಪ್ಪೆ ಅವರು ಕನ್ನಡ ಮೀಡಿಯಂ ಹೈಸ್ಕೂಲ್ ಪ್ರಿನ್ಸಿಪಲ್ ಅದಾರೆ, ಅವರು ಇದ್ದಾರೆ. ಎಲ್ಲರೂ ಚೆನ್ನಾಗಿ ಮಾಡ್ಕೊಂಡು ಬರ್ತಾ ಇದಾರಂತೆ, ನಡೀತಾ ಇದೆ. ಇವರಿಗೆಲ್ಲರಿಗೂ ನನ್ನ ಕಡೆಯಿಂದ ಧನ್ಯವಾದಗಳು ಹೇಳ್ತೀನಿ. ನನ್ನ ಎರಡು ಮಾತು ಮುಗಿಸಿ ಧನ್ಯವಾದ.
7th, Navyashree Shivraj. 8th, Gayatri Nagnath. 9th standard, Aradhya Manik. 10th standard, Vandana Deepak. And from the Sainik School, we have got Anish Kumar, who is from Bihar. He's been handling the best student of the year for these students. Let us all congratulate these students from Sainik School.
I request all the parents to give a big round of applause to each one of them.
ये आसमां, ये ज़मीं, चांद और सूरज, क्या बना सका है।